ಹಾಯ್ ಎಲ್ಲ ವೀಕ್ಷಕ ಬಂಧುಗಳಿಗೂ ನಮ್ಮ ಕ್ರಿಯೇಟರ್ ಗೈಡ್ ಸಕಲೇಶ್ಪುರ ಹುಡುಗ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ನಾವಿವತ್ತು ಅತ್ಯಂತ ಜನಪ್ರಿಯವಾದಂತಹ ಭದ್ರಾ ಅಣೆಕಟ್ಟನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಕ್ರಿಯೇಟರ್ ಗೈಡ್ ಸಕಲೇಶ್ಪುರ ಹುಡುಗ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಇದರಿಂದ ನಾವು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ ನಿಮಗೆ ತಕ್ಷಣ ಸಿಗುತ್ತದೆ. ಈ ಭದ್ರಾ ಅಣೆಕಟ್ಟನ್ನು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಲಕ್ಕವಳ್ಳಿ ಸಮೀಪದಲ್ಲಿರುವ ಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಒಂದು ಕಾಂಕ್ರೀಟ್ ಗುರುತ್ವಾಕರ್ಷಣೆಯ ಅಣೆಕಟ್ಟು ಎಂದು ಹೇಳಬಹುದು. ಈ ಭದ್ರಾ ಅಣೆಕಟ್ಟನ್ನು 1965ರಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದು ನೀರಾವರಿ, ಜಲವಿದ್ಯುತ್ ಉತ್ಪಾದನೆ ಮತ್ತು ಕೃಷಿಗೆ ನೀರು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರ ಜಲಾಶಯವನ್ನು ಭದ್ರಾ ಜಲಾಶಯ ಎಂದು ಕರೆಯಲಾಗುತ್ತದೆ ಮತ್ತು ಇದು ಭದ್ರಾ ವನ್ಯಜೀವಿ ಅಭಯಾರಣ್ಯದ ಭಾಗವಾಗಿದೆ. ಈ ಪ್ರದೇಶವು ನಿಸರ್ಗ ಸೌಂದರ್ಯ, ದೋಣಿ ವಿಹಾರ ಮತ್ತು ವನ್ಯಜೀವಿಗಳನ್ನು ವೀಕ್ಷಿಸಲು ಪ್ರವಾಸಿ ತಾಣವಾಗಿದೆ. ಭದ್ರಾ ವನ್ಯಜೀವಿ ಅಭಯಾರಣ್ಯವು ಅಣೆಕಟ್ಟಿನ ಸುತ್ತಲೂ ಇದ್ದು, ಇದು ಹುಲಿಗಳು, ಆನೆಗಳು ಮತ್ತು ಇತರ ವನ್ಯಜೀವಿಗಳಿಗೆ ಹೆಸರುವಾಸಿಯಾಗಿದೆ. ಪಶ್ಚಿಮ ಘಟ್ಟಗಳ ನಡುವೆ ಇರುವ ಈ ಅಣೆಕಟ್ಟು ಹಚ್ಚ ಹಸಿರಿನಿಂದ ಆವೃತವಾಗಿದೆ. ಈ ಜಲಾಶಯದಲ್ಲಿ ದೋಣಿ ಸವಾರಿ ಸಹ ಮಾಡಬಹುದು ಹಾಗೂ ಇದರ ಬಳಿಯೇ ಕೆಮ್ಮಣ್ಣಗುಂಡಿ ಗಿರಿಧಾಮವೂ ಸಹ ಇರುವುದರಿಂದ ಪ್ರವಾಸಿಗರು ಅಲ್ಲಿಯೂ ಸಹ ಭೇಟಿ ನೀಡಬಹುದು.
ಈ ಭದ್ರಾ ಡ್ಯಾಮ್ ನೋಡಲು ಪ್ರವಾಸಿಗರಂತೂ ಕಾತುರದಿಂದ ಕಾಯುತ್ತಾ ಇರ್ತಾರೆ. ನೀವು ಕೂಡ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ ಅಂತ ಹೇಳ್ತಾ ಈ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಈಗಲೇ ಕ್ರಿಯೇಟರ್ ಗೈಡ್ ಸಕಲೇಶ್ಪುರ ಹುಡುಗ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.